ಆ, ನಾನು ಬೆಂಗಳೂರು ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿನಲ್ಲಿ ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರಿಂಗ್ ಮಾಡಿದ್ದೆ. ಆ, ಈ ವರ್ಷ U P S C C S C ಎಕ್ಸಾಮ್ನಲ್ಲಿ ನನಗೆ ಮುನ್ನೂರ ನಲವತ್ತೈದನೇ ರ್ಯಾಂಕ್ ಬಂದಿದೆ. ಆ, ಇದಕ್ಕೆಲ್ಲ ನಮ್ಮ ಮನೆಯವರೇ ಕಾರಣ. ನಮ್ಮ ಅತ್ತೆ, ದೊಡ್ಡಪ್ಪ, ದೊಡ್ಡಮ್ಮ, ಅಪ್ಪ, ಅಮ್ಮ, ಅಣ್ಣಂದ್ರು, ಅಕ್ಕಂದ್ರು ಇವರೇ ನನಗೆ ಇನ್ಸ್ಪಿರೇಷನ್. ಯಾವಾಗಲೂ ಎಮೋಷ್ನಲ್ ಸಪೋರ್ಟ್ ಕೊಡ್ತಾ ಬಂದರು. ನನ್ನ ಟೀಚರ್ಸ್, ಮೆಂಟರ್ ಮತ್ತು ಫ್ರೆಂಡ್ಸ್ ಇವರೆಲ್ಲರ ಸಹಾಯದಿಂದ ನಾನು ಇವತ್ತು ಇದನ್ನು ಕ್ಲಿಯರ್ ಮಾಡೋದಕ್ಕೆ ಸಾಧ್ಯ ಆಗಿದೆ. ನಾನು ಒಂದು ವರ್ಷ ಕೆಲಸ ಮಾಡಿದ್ದೆ, ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತರವರೆಗೂ. ಎರಡು ಸಾವಿರದ ಇಪ್ಪತ್ತು ಸೆಪ್ಟೆಂಬರಿಂದ ನಾನು ಯು ಪಿ ಎಸ್ ಸಿ ಎಕ್ಸಾಮಿಗೆ ಪ್ರಿಪೇರ್ ಆಗೋದಕ್ಕೆ ಶುರು ಮಾಡಿದೆ. ಆ, ನಾನು ಇನ್ಸೈಟ್ಸ್ I A S ಅನ್ನೋ ಕೋಚಿಂಗ್ ಸೆಂಟರಿಂದ ಆನ್ಲೈನ್ ಕ್ಲಾಸಸ್ ತೊಗೊಂಡಿದ್ದೆ. ಆ, ಮನೇಲೇ ಕೂತು ಓದ್ತಾ ಇದ್ದೆ. ನಮ್ಮೂರು ಮಳೂರ್ಪಟ್ಟಣ ಅಂತ, ಚನ್ನಪಟ್ಟಣದ ಹತ್ರ. ಚಿಕ್ಕ ವಯಸ್ಸಿಂದ ಓದಿದ್ ಬೆಳೆದಿದ್ದೆಲ್ಲ ಬೆಂಗಳೂರಲ್ಲಿ. ಆದರೆ ಯು ಪಿ ಎಸ್ ಸಿ ಪ್ರಿಪ್ರೇಷನ್ಗೋಸ್ಕರ ಊರಿಗೆ ಶಿಫ್ಟ್ ಆಗಿದ್ದೆ. ಆ, ಮನೆಯಲ್ಲಿ ಕೂತು ಓದ್ತಾ ಇದ್ದೆ ಸರ್. ಆನ್ ಅನ್ ಆವ್ರೇಜ್ ಒಂದು ಹತ್ತು ಗಂಟೆ, ಕೆಲವೊಮ್ಮೆ ಹದಿಮೂರು ಹದಿನಾಲ್ಕು ಗಂಟೆನೂ ಆಗ್ತಿತ್ತು, ಕೆಲವೊಮ್ಮೆ ಆರು ಆರೇಳು ಗಂಟೆನೂ ಆಗ್ತಾ ಇತ್ತು. ಆದರೆ ಕನ್ಸಿಸ್ಟೆಂಟಾಗಿ ಪ್ರತಿದಿನ ಓದಬೇಕಾಗತ್ತೆ. ದಯವಿಟ್ಟು ಪ್ರಯತ್ನ ಬಿಡಬೇಡಿ. ಒಂದು ಅಟೆಂಪ್ಟ್, ಎರಡು ಅಟೆಂಪ್ಟ್, ಅದ್ರಲ್ಲಿ ದಯವಿ ಯಾವುದೇ ರೀತಿ ಆ, ಕೀಳರಿಮೆ ಬೆಳೆಸ್ಕೊಬೇಡಿ. ನಾಲ್ಕನೇ ಅಟೆಂಪ್ಟ್, ಐದನೇ ಅಟೆಂಪ್ಟ್, ಆರನೇ ಅಟೆಂಪ್ಟಲ್ಲೂ ಮೊದಲನೇ ರ್ಯಾಂಕ್ ತೊಗೊಂಡವ್ರಿದ್ದಾರೆ. ಇನ್ಫ್ಯಾಕ್ಟ್ ಮೊದಲನೇ ಎರಡನೇ ಅಟೆಂಪ್ಟಲ್ಲಿ ಓದೋದಕ್ಕಿಂತ ನಂತರ ಓದೋದು ಇನ್ನೂ ಕಷ್ಟ ಆಗುತ್ತೆ. ಅದ ಅದಾದ್ರೂ ಇನ್ನೂ ಓದ್ತಾ ಇದ್ದಾರೆ ಅಂದರೆ ಅವ್ರ ಗ್ರಿಟ್ನ ಮೆಚ್ಚಬೇಕಾಗತ್ತೆ ನಾವು. ಸೊ ಎಷ್ಟೇ ಅಟೆಂಪ್ಟ್ ಆಗಲಿ ಅಥವಾ ಒಂದು ಪಕ್ಷ ಆಗ್ದಲೇ ಇದ್ರೂ ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ. ಯಾಕೆಂದರೆ ಇದ್ರಲ್ಲಿ ಸೀಟ್ಸ್ ಲಿಮಿಟೆಡ್ ಆಗಿರೋದ್ರಿಂದ ಅದೊಂದು ನ್ಯಾಚುರಲ್ ಪ್ರಾಸೆಸ್. ಆದರೆ ದಯವಿಟ್ಟು ಯು ಪಿ ಎಸ್ ಸಿ preparation ಮಾಡಿ. ಆ, ಇದು ನಿಮ್ಮನ್ನ ಇನ್ನೂ ಎನ್ರಿಚ್ಡ್ ಪ ವ್ಯಕ್ತಿಯನ್ನಾಗಿ ಮಾಡುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬಿ ಐ ಟಿ ಕಾಲೇಜ್ ಬಗ್ಗೆ ನಂಗೆ ತುಂಬ ಹೆಮ್ಮೆ ಇದೆ, ತುಂಬ ಖುಷಿ ಇದೆ. ಆ, ಮತ್ತೆ ಇವತ್ತು ಇಲ್ಲಿ ಬಂದು ಮತ್ತೆ ನನ್ನ ಕಾಲೇಜ್ ನೋಡೋದು ಮತ್ತು ನನ್ನ ಟೀಚರ್ಸ್ನ ಮೀಟ್ ಮಾಡಿ ಎಲ್ಲ ಫ್ರೆಂಡ್ ಜೂನಿಯರ್ಸ್ ಹತ್ರ ಮಾತಾಡಿದ್ದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಆ, ನನ್ನ ನೆಚ್ಚಿನ ಟೀಚರ್ ಇಲ್ಲಿ ಟಿ ವಿ ಕೆ ಸರ್ ಅಂತಿದ್ರು. ಅವ್ರು ನನಗೆ ಪ್ರಾಜೆಕ್ಟಲ್ಲಿ ಎಲ್ಲ ಗೈಡ್ ಮಾಡಿದ್ರು. ಅದ್ರ ಬಗ್ಗೆ ನಂಗೆ ತುಂಬ ಖುಷಿ ಇದೆ. ಅವರು ತುಂಬ ಖುಷಿ ಪಡ್ತಾರೆ. ನಾನು ಕೆಲಸ ಬಿಡುವಾಗ ಹೇಳಿ ಬಿಟ್ಟಿದ್ದೆ, ನನ್ನ ಸಿವಿಲ್ ಸರ್ವಿಸಸ್ ಎಕ್ಸಾಮ್ಗೋಸ್ಕರ ಬಿಡ್ತಾ ಇದ್ದೀನಿ ಅಂತ. ಸೊ ಅವರಿಗೂ ಎಲ್ಲ ತುಂಬ ಖುಷಿಯಾಗಿದೆ, ನನ್ನ ಕೆಲಸ ಬಿಟ್ಟು ಯಾ ಯಾವ ದಾರಿ ಹಿಡಿದುಕೊಂಡೆ ಅದರಲ್ಲಿ ಸಕ್ಸಸ್ ಆಗೋದಕ್ಕೆ ಸಾಧ್ಯ ಆಗಿದೆ ಅಂತ. ನಾನು ಏನೇ ಆಗಿದ್ರು ಇದು ಅದಕ್ಕೆಲ್ಲ ಅವರೇ ಕಾರಣ. ಇವ್- ಇವತ್ತು ನನಗೆ ಎಮೋಷ್ನಲ್ ಸಪೋರ್ಟ್ ಇರ್ಬೋದು, ಅಥವಾ ನನಗೆ ಚಿಕ್ಕ ವಯಸ್ಸಿಂದ I A S ಮಾಡ್ಬೇಕಂತ ಹೇಳ್ಕೊಂಡು ಬಂದಿದ್ದೆ ಅವರು. ಸೊ ಹಾಗಾಗಿ ನಾನು ಏನೇ ಇದ್ರೂ ಅದೆಲ್ಲ ಕ್ರೆಡಿಟ್ ಅವರಿಗೆ ಹೋಗುತ್ತೆ. ಆಸೆ ಅಂತೂ ಖಂಡಿತ ಇತ್ತು, ಆದರೆ ಆಗತ್ತಾ ಇಲ್ವಾ ಅನ್ನೋ ಭಯ ಸದಾ ಇತ್ತು. ಯಾಕೆಂದ್ರೆ ಯು ಪಿ ಎಸ್ ಸಿನಲ್ಲಿ ಯಾವುದು ಸರ್ಟನಿಟಿ ಹೇಳಕ್ಕಾಗಲ್ಲ, ಆದ್ರೂ ಆಗ್ಬೋದು, ಆಗ್ದಲ್ಲೂ ಇರ್ಬೋದು. ಆದ್ರೆ ಆಸೆ ಅಂತೂ ಖಂಡಿತ ಇತ್ತು. ನನಗೆ ಸಿಕ್ಕಿರೋ ಅವಕಾಶನ ಚೆನ್ನಾಗಿ ಉಪಯೋಗಿಸ್ಕೊಬೇಕು, ಇದಕ್ಕೆ ನ್ಯಾಯ ಒದಗಿಸ್ಬೇಕು. ನನ್ನ ಕೈಲಿ ಆದಷ್ಟು ಹಂಡ್ರೆಡ್ ಪರ್ಸೆಂಟ್ ಕೆಲಸ ಶ್ರಮ ಹಾಕಿ ಕೆಲಸ ಮಾಡ್ಬೇಕಂತ ಇಷ್ಟಪಡ್ತೀನಿ. ಕರ್ನಾಟಕ ಅಮ್ಮನ ಬಗ್ಗೆ ಏನು ಹೇಳ್ತೀರಾ ಅಂತ ಕೇಳ್ದಾಗಿದ್ದು, ಕರ್ನಾಟಕ ಅಂದ್ರೆ ನಂಗೆ ಜೀವ ಇದ್ದ ಹಾಗೆ. ಆದರೆ ಕರ್ನಾಟಕದಲ್ಲೇ ಸೇವೆ ಮಾಡೋ ಅವಕಾಶ ಸಿಗೋ ಸಾಧ್ಯತೆ ಕಮ್ಮಿ. ಆದರೆ ಎಲ್ಲೇ ಸಿಕ್ಕಿದ್ರು ಭಾರತ ಅಂದಮೇಲೆ ಅದ್ರಲ್ಲಿ ಬೇರೆ ಮಾತಿಲ್ಲ. I am I am proud to be an Indian. So ಎಲ್ಲೇ ಅವಕಾಶ ಸಿಕ್ಕಿದ್ರು ನಾನು ಖಂಡಿತ ಕೆಲಸ ಮಾಡ್ತೀನಿ.